ಅಂದ್ರೆ ನಾನು ನಾಳೆ ಹೋಗ್ಲಿಕ್ಕೆ ಸಿದ್ಧ ಇದೀನಿ ಮೇಡಮ್ ಯುದ್ಧ ಮಾಡ್ಲಿಕ್ಕೆ.
ಹಾ ಸರ್, ಇನ್ನು ಸಣ್ಣ ಸಣ್ಣ ಮಕ್ಳು ಇದಾವೆ ಬಂದಿದ್ರು, ನಾನೆಲ್ಲ ನೋಡಿದೆ.
ಹ್ಞೂ ಸಣ್ಣ ಸಣ್ಣ ಮಕ್ಳು ಸಣ್ಣ ಸಣ್ಣ ಮಕ್ಕಳ ನಮ್ಮ ಕಾಪಾಡಕ್ಕೆ ದೇವ್ರ ಅದನ್ರಿ.
ಹಾ ಹಾ ಸರ್,
ಆದ್ರೆ ನಾನು ಭಾರತ್ ಮಾತೆ ಕಾಪಾಡಕ್ಕೆ ನಾನು ಈಗ ಕೂಡ ಹೋಗ್ಲಿಕ್ಕೆ ಸಿದ್ಧ ಇದೀನಿ ಮೇಡಮ್.
ಅಭಿನಂದನೆ. ನಮಸ್ತೆ. ನಾನಿವತ್ತು ಅಚಾನಕ್ಕಾಗಿ ಮೂರು ಸೈನಿಕರನ್ನ ಇವತ್ತು ನಾನು ಮಾತಾಡ್ಸೋಕೆ ಅನ್ಕು ಅವಕಾಶ ಸಿಕ್ತು. ಹಾಗಾಗಿ ಅವ್ರನ್ನ ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅವರ ಅದರೊಂದಿಗೆ ಅವರು ಇವತ್ತು ನಿವೃತ್ತಿಯ ಇದರಲ್ಲಿ ಇದ್ರೂ ಕೂಡ ಬೇರೆ ಬೇರೆ ವೃತ್ತಿಗಳಲ್ಲಿ ತಮ್ಮನ್ನು ನಿರಂತರವಾಗಿ ಕಾರ್ಯನಿರತಗೊಳಿಸಿಕೊಂಡಿರ್ತಕ್ಕಂಥವ್ರು. ಅವರು ತಮ್ಮ ವೃತ್ತಿಯ ಸಂದರ್ಭದಲ್ಲಿ ಆಗಿರ್ತಕ್ಕಂತಹ ಅನುಭವಗಳನ್ನ ಮತ್ತು ಪ್ರಸ್ತುತ ಸಂದರ್ಭದಲ್ಲಿ ಯುವಕರಿಗೆ ಮತ್ತು ಯುವ ಪೀಳಿಗೆಗೆ ಒಂದಿಷ್ಟು ಸಂದೇಶಗಳನ್ನ ಕೊಡೋದಕ್ಕೆ ಬಯಸ್ತಾ ಇದ್ದಾರೆ. ಹಾಗಾಗಿ ನಾನು ಇವತ್ತು ಅವ್ರನ್ನ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಶ್ರೀಶೈಲ್ ಸರ್ ಅವರು, ಇವರು ಮೂಲತಃ ಅಥಣಿ ತಾಲೂಕು ಬೆಳಗಾವಿ ಜಿಲ್ಲೆಯ ತೆಲಸಂಗು ಅವರು, ತೆಲಸಂಗದವರು. ಮತ್ತೆ ಈಗ ಪ್ರಸ್ತುತ ಹಡಗಲಿಯ ಎಸ್ ಬಿ ಐ ಬ್ಯಾಂಕ್ನಲ್ಲಿ ವೃತ್ತಿಯನ್ನು ನಿರ್ವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಕೊಟ್ರಯ್ಯ ಸರ್ ಹೆಚ್ ಎಂ ಅವರು, ಇವರು ಮೂಲತಃ ನಮ್ಮ ಹಡಗಲಿಯ ತಾಲೂಕಿನ ಹೊಸಳ್ಳಿ ಗ್ರಾಮದವರು ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಖುಷಿ ಆಗ್ತಕ್ಕಂತಹ ವಿಷಯ. ಅದರ ಜೊತೆಗೆ ಇನ್ನೊಬ್ಬ ಸೈನಿಕರಾಗಿರ್ತಕ್ಕಂತಹ ಮಂಜುನಾಥ್ ಗೌಡ್ರವರು ಗದಗ ಜಿಲ್ಲೆಯ ತಿಮ್ಮಾಪುರದವರು. ಸರ್ ಅವರ ಶ್ರೀಮತಿ ಅವರು ಕೂಡ ಇದ್ದಾರೆ. ಅವರು ವೃತ್ತಿಗೆ ಹೋಗಿರ್ತಕ್ಕಂತಹ ಸಂದರ್ಭದಲ್ಲಿ ಅವರ ಮನಸ್ಥಿತಿಗಳು ಹೇಗಿದ್ವು ಮತ್ತು ಅವರು ಹೇಗೆ ಆ ಧೈರ್ಯದಿಂದ ಅದೆಲ್ಲವನ್ನ ಸಹಿಸ್ಕೊಂಡ್ರು ಅನ್ನುವಂಥದ್ದನ್ನು ಕೂಡ ಅವರ ಮಾತುಗಳಲ್ಲಿಯೇ ಕೂಡ ನಾವು ಇವತ್ತು ಕೇಳೋಣ. ಬನ್ನಿ ಸರ್. ನಮಸ್ತೆ ಕೊಟ್ರಯ್ಯ ಸರ್, ನಿಮಗೂ ನಮಸ್ತೆ.
ನಮ ನಮಸ್ತೆ ಮೇಡಮ್. ನಮಸ್ಕಾರ.
ಸರ್ ನಿಮಗೂ ಕೂಡ ನಮಸ್ತೆ.
ನಮಸ್ತೆ.
ಸರ್, ನೀವು ಮಾತನ್ನ ಪ್ರಾರಂಭಿಸ್ರಿ. ಎಷ್ಟು ವರ್ಷಗಳ ಕಾಲ ನೀವು ಸೈನಿಕ ವೃತ್ತಿಯಲ್ಲಿ ನಿರ್ವಹಿಸಿದ್ರಿ ಅಂತ?
ನಂದು ಪಿ ಯು ಸಿ, ನಮ್ಮ ಹೆಸರು ಕೊಟ್ಟ ಹಿರೇಮಠ ಅಂತ. ನಾವು ಪಿ ಯು ಸಿ ಓದ್ತಿದ್ದಂತೆ ಅಂತ ನಾನು ಹಾಗೇನೇ ಜಾಯ್ನ್ ಆದೆ. ನನ್ನ ಹದಿನೆಂಟು ಹತ್ತೊಂಬತ್ತು ರನ್ನಿಂಗ್ ಇತ್ತು ನಂದು. ಅವಾಗ ಜಾಯ್ನ್ ಆದ ತಕ್ಷಣ ನಾನು ಎಲೆಕ್ಟ್ರಿಕಲ್ ಆ್ಯಂಡ್ ಮೆಕ್ಯಾನಿಕಲ್ ಇಂಜಿನಿಯರಲ್ಲಿ ನಾನು ತಾಂತ್ರಿಕ ಒಂದು ವಿಭಾಗದಲ್ಲಿ ನಾನು ಕೆಲಸ ನಿರ್ವಹಿಸಿದೆ. ಅಲ್ಲಿ ನಮಗೆ ಇ ಎಮ್ ಅಂತ ಕರೀತಾರೆ, ಇ ಎಮ್ ಇ ಕೋರ್ ಅಂತ. ಅದರಲ್ಲಿ ನಾನು ಹದಿನೇಳು ವರ್ಷ ಸುದೀರ್ಘ ಸೇವೆ ಭಾರತ ದೇಶದಲ್ಲೆಲ್ಲ, ಜಮ್ಮು ಕಾಶ್ಮೀರ ಮತ್ತು ಮೀರಟ್, ಆಮೇಲೆ ಚೈನಾ ಬಾರ್ಡರ್, ತವಾಂಗ್, ಆಮೇಲೆ ಈ ಕಡೆಗೆ ರಾಜಸ್ಥಾನ್, ಅಲ್ಲೆಲ್ಲ ನಾನು ವರ್ಕ್ ಮಾಡಿ ಲಾಸ್ಟ್ ನನ್ನ ಕೊನೆ ಸೆಕೆಂಡ್ ಬಂದಲ್ಲಿ ಬಂದು ನಾನು ನಿವೃತ್ತಿಯನ್ನು ಹೊಂದಿದ್ದೇನೆ. ತದನಂತರ ನಾನು ನಿವೃತ್ತಿ ಹೊಂದಿದ ನಂತರ ನಾನು ಕೂಡ ಕಿಸಾನಾಗಿ ವರ್ಕ್ ಮಾಡಿದೆ. ಆದ ನಂತರ ಮುಂಡ್ರಿಗೆಯಲ್ಲಿ ನಾನು ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈಗ ನನಗೆ ಐವತ್ತೊಂಬತ್ತು ವರ್ಷ, ಇನ್ನೊಂದು ವರ್ಷ ನಂದಿದೆ ರಿಟೈರ್ಮೆಂಟ್ಗೆ. ಈಗ ನಾನು ಇದು ತುಂಬ ನನಗೆ ಮನಸ್ಸು ಹಿಡಿಸಿದೆ. ಯಾಕಂತಂದರೆ ನನ್ನ ನಲವತ್ತೆರಡು ವಯಸ್ಸಿನಲ್ಲಿ ನಾನು ಬಿ ಎಡ್ ಮಾಡಿಕೊಂಡು ಒಂದು ಏನು ಸಾಧನೆ ಮಾಡಿದ್ನಲ್ಲ, ಅದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಓದು ವಯಸ್ಸಿಗೆ ಸೀಮಿತ ಅಲ್ಲ, ಏನಾದರೂ ಸಾಧಿಸ್ಬೇಕಂತ ಮನಸ್ಸಲ್ಲಿ ಛಲ ಇತ್ತು ಅಂತಂದರೆ ಸಾಧಿಸ್ಬೋದು ನಾವು ಅಂತಂದು ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ.
ಸೀಮಿತ ಅಲ್ಲ. ಹಾ ಸರ್.
ಧನ್ಯವಾದ.
ಸರ್, ನೀವು ಮಿಲಿಟರಿಗೆ ಹೋಗ್ಬೇಕು ಅನ್ನುವಂಥ ಸಂದರ್ಭದಲ್ಲಿ ಅನಿವಾರ್ಯತೆಯಿಂದ ಹೋಗಿದ್ದ ಅಥವಾ ಖುಷಿಯಿಂದ ಹೋಗಿದ್ದು?
ಇಲ್ಲ ಮೇಡಮ್.
ಯಾಕೆಂದ್ರೆ ಹೊಸಳ್ಳಿ ಅದ್ ಮಾಗಳ ಅಂದಾಗ ನೀರಾವರಿ ಪ್ರದೇಶಗಳು, ಹೊಳಿ ಭೂಮಿ ನೀರಾವರಿ ಪ್ರದೇಶಗಳು ಹೆಚ್ಚು ಕಮ್ಮಿ ನಾವು ನೋಡಿದ್ದೇವೆ.
ಹೌದು,
ನಾನು ಕೂಡ ಮೈಲಾರಾಗಿರೋದ್ರಿಂದ ಏ ನೀರಾವರಿ ಅಂದ್ರೆ ಇನ್ನೂ ನೀರಾವರಿ ಸಖತ್ತಾಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಇದಕ್ಕೆ ಹೋಗ್ಬೇಕು.
ಹಾಂ ಹಾಂ ಹಾಂ
ಯಾಕಂದ್ರೆ ಜೀವ ಅಂಗೈಯಲ್ಲಿ ಹಿಡ್ಕೊಂಡೇ ಹೋಗುವಂಥದ್ದು, ಎಂತ ಸಂದರ್ಭಗಳು ಬರ್ತವೆ ಅಂತ ಹೇಳಕ್ಕಾಗಲ್ಲ.
ಹೌದು.
ಅಂತ ಸಂದರ್ಭದಲ್ಲಿ ನೀವು ಅದನ್ನು ಬಯಸಿದ್ ಯಾಕೆ ಅಂತ?
ಬಯಸಿದ್ದು ಅಂತಂದರೆ ನಾನು ಮೊದಲೇ ನಾನು ಎಸ್ ಎಲ್ ಸಿ ಓದುವಾಗ ಮತ್ತು ಪಿ ಯು ಸಿ ಓದುವಾಗ ನನಗೆ ಆರ್ಮಿ ಸೇರ್ಬೇಕು ಅನ್ನೋದು ನನ್ನೊಳಗೇನೆ ಒಂದು ಇದಾಗಿತ್ತು.
ಸ್ವಲ್ಪ ವಾಯ್ಸ್.
ಅವ್ರಿಗೆ ಮನುಷ್ಯನಲ್ಲಿ ಬಂದ್ಬಿಟ್ಟಿತ್ತು, ಮೂಡ್ಬಿಟ್ಟಿತ್ತು.
ಹಾಂ
ಅದು ಅದ್ರ ಪ್ರತಿಯಾಗಿ ನಮ್ಮ ಬ್ರದರ್ ಕೂಡ, ನಮ್ಮ ದೊಡ್ಡಣ್ಣ ಅವರು ಇವತ್ತು ಇಲ್ಲ, ಅವತ್ತು ಶಿವ ಹಿರೇಮಠ ಅಂತಂದು ಅವರು ಶಿಕ್ಷಕರಾಗಿದ್ದರು. ಹೋಗು ನೀನು ಯಾಕೆ, ಅವರು ಒಮ್ಮೆ ಅವರೇ ಮಿಲಿಟರಿ ಸೇರಕ್ಕಂತ ಹೋಗಿದ್ರಂತೆ, ಅವರು ರಿಜೆಕ್ಟ್ ಆದ್ರಂತೆ.
ಹಾಂ ಸರ್.
ಹಾಗಾಗಿ ನನ್ನ ತಮ್ಮನಾದ್ರೂ ಸೇರ್ಸೋಣ ಅಂತಂದು ಅವ್ರ ಛಲ ಇತ್ತಂತ ಅವ್ರ ಹತ್ರ. ಹಾಗಾಗಿ ನನ್ನ ಒಂದು ಹೇಳಿದೆ, ನೀನು ಜಾಯ್ನ್ ಆಗು ಮಿಲಿಟ್ರಿಗೆ, ನೋಡಿ ಏನಾರು ಟ್ರೈ ಆಗುತ್ತೆ. ಪೇಟೆಯಲ್ಲಿ ನಾನು ರ್ಯಾಲಿಂಗ್ ನಿಂತಾಗ ನಾನು ಸೆಲೆಕ್ಷನ್ ಆದ ಮೇಡಮ್.
ಹಾಂ ಸರ್. ಖುಷಿ ಅನಿಸ್ತಲ್ಲ ಸರ್?
ತುಂಬ ಖುಷಿ.
ನಿಮಗಿಂತ ಹೆಚ್ಚಾಗಿ ನಿಮ್ಮ ಸಹೋದರರಿಗೆ ಖುಷಿ ಆಗಿರ್ಬೇಕಂತ ಅನ್ಸುತ್ತೆ.
ಸ್ವಂತ ಹ್ಞೂ ನಮ್ಮ ತಂದೆ ತಾಯಿ ಎಲ್ಲರೂ, ನಮ್ಮ ಅಮ್ಮ ಅಜ್ಜಿ ಬೇಡ ಅಂತಂದ್ಲು. ನಮ್ಮ ನನ್ನ ತಂದೆ ತಾಯಿಯವರು ಅಜ್ಜಿ ಬೇಡ ಯಾಕೆ ಹೋಗ್ತೇಪ್ಪ ಹಾಗೆ ಅಂತ, ಯಾಕಂದ್ರೆ ಹಿಂದಿನ ಜನರು ಆ ಥರ ಇದ್ದರು.
ಹಾಂ ಸರ್.
ನಮ್ಮ ಅಪ್ಪರ ಏನಂತ ಇಲ್ಲ ಹೋಗ್ಲಿ ಅವ್ರು ದೇಶ ಸೇವೆ ಮಾಡೋಕೆ ಹೋಗ್ಲಿ ಅಂತ ನಮ್ಮ ತಂದೆಯವರು ಕೂಡ ತುಂಬ ಪ್ರೋತ್ಸಾಹಿಸಿದ್ರು, ನಮ್ಮ ತಾಯಿಯವರು ಕೂಡ ಇದು ಮಾಡಿದರು. ಹಾಗೆ ನಮ್ಮ ಸಹ ಬ್ರದರ್, ನಮ್ಮ ಮನೇಲಿ ನಮ್ಮ ಅಣ್ಣ ತಮ್ಮಂದಿರಿದ್ರು, ನಮ್ಮ ಕುಟುಂಬ ಎಲ್ಲರೂ ಕೂಡ ತುಂಬ ಸಂತೋಷ ಪಟ್ಟರು ಮೇಡಮ್ ನಮ್ಮ ಏನು ಆರ್ಮಿ ಜಾಯ್ನ್ ಆದಾಗ. ಯಾಕಂದ್ರೆ ಆ ಊರಲ್ಲಿ ನಾನು ಮೊಟ್ಟ ಮೊದಲು ನಾನು ಒಬ್ಬನೇ ಹತ್ತೊಂಬತ್ತು ಎಂಬತ್ನಾಲ್ಕನೇ ಇಸ್ವಿಯಾಗ ಸೇರಿದವನು ಏಕ ಮಾತ್ರ ನಾನಿದ್ದೆ ಅವಾಗ.
ಹಾಂ ಹಾಂ ಸರ್.
ಅವಾಗ ಸುತ್ತಮುತ್ತ ಯಾರೂ ಇದ್ದಿಲ್ಲ ಆರ್ಮಿ ಸೇರಿದಾಗ ಇನ್ನೊಬ್ಬ.
ಸರ್, ಹೊಸಳ್ಳಿ ಮಾಗಳ ಅಂದ್ರೆ ಸ್ವಲ್ಪ ಏನೋ ವಿಶೇಷವಾಗಿ ಗುರುತಿಸ್ಕೊಳ್ಳೋದು, ಯಾಕಂದ್ರೆ ವ್ಯಾಕರಣ ತೀರ್ಥ ಚಂದ್ರಶೇಖರ್ ಚಂದ್ರ ಇವತ್ತು ಸರ್ಕಲ್ಗೆ ಅವ್ರ ಹೆಸರನ್ನ ಇಟ್ಟಿರ್ತಕ್ಕಂಥದ್ದನ್ನು ಕೂಡ ನಾವು ಗೊತ್ತು.
ಹೌದು ಹೌದು ಹೌದು, ಚಂದ್ರಶೇಖರ್ ಶಾಸ್ತ್ರಿ ಅವರು ಇದ್ದ ಊರು. ಹೌದು ಹೌದು ರೈಟ್, ಹೌದು
ಏನೋ ಒಂದು ಆ ಭಾಗದಲ್ಲಿ ಒಟ್ಟು ಹೆಸರು ಉಳಿಸುವಂತ ಕೆಲಸ ಮಾಡ್ತಾರೆ, ಉಸಿರು ಹೋಗೋದ್ರೊಳಗೆ ಹೆಸರು ಉಳಿಸುವಂತ ಕೆಲಸ ಮಾಡ್ತಾರೆ.
ಹೌದು.
ಆ ಸಾಲಿನಲ್ಲಿ ನೀವು ಕೂಡ ಒಬ್ರು ಅನ್ನೋದು ಸಂತೋಷದ ವಿಷಯ ಸರ್.
Thank you
ಸರ್, ನಿಮ್ಮ ಮದುವೆ ಆದದ್ದು ಎಷ್ಟರಲ್ಲಿ ಮತ್ತೆ ಶ್ರೀಮತಿಯವರು ನಿಮ್ಮ ಸಾಥ್ ನೀಡಿದ್ದು, ಅದ್ರ ಬಗ್ಗೆ ಒಂದೆರಡು ಮಾತು.
ಮೇಡಮ್. ನಾನು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಮದುವೆ ಆದೆ ಮೇಡಮ್. ನಾನು ಮದುವೆಯಾಗಿ ನಾವು ಅವ ಡಿಲ್ಲಿಯಲ್ಲಿ ವರ್ಕ್ ಮಾಡ್ತಿದ್ದೆ ನಾನು, ಮೀರಟ್ ಅಂತ ಉತ್ತರ ಪ್ರದೇಶ ಆ ಏರಿಯಾದಲ್ಲಿ.
ಹಾಂ
ಅವು ಮೇಡಮ್ ಅವ್ರನ್ನ ಜೊತೆ ಕರ್ಕೊಂಡು ಹೋಗಿದ್ದೆ.
ಹಾಂ ಸರ್.
ಅವರು ಅಲ್ಲಿ ಒಂದು ಕೆಲ ಕಾಲ ನಮ್ಮ ಜೊತೆಗಿದ್ದರು. ಆನಂತರ ಅಲ್ಲಿಂದ ಸೀದಾ ನನ್ನ ಡೈರೆಕ್ಟ್ ಚೈನಾ ಬಾರ್ಡ್ರ್ ಏನಕ್ಕೆ ತವಾಂಗ್ ಅಂತ ಇದೆ ಮೇಡಮ್, ಅಲ್ಲಿ ನನ್ನ ದವಾಂಗಲ್ಲಿ six zero five E M ಬಟನ್ನಲ್ಲಿ posting ಆಯಿತು.
ಹಾಂ ಸರ್.
ಅಲ್ಲಿ ಫ್ಯಾಮಿಲಿ ಇಡೋಕೆ ಒಂದಿಷ್ಟು ಅವಕಾಶ ಇತ್ತು. ಅಲ್ಲಿ ಕೂಡ ಅವರು ಎರಡು ವರ್ಷ ನನ್ನ ಜೊತೆಗಿದ್ದರು ಮೇಡಮ್. ತವಾಂಗ್ ಅಂದರೆ ಚೈನಾ ಬಾರ್ಡ್ರ್ ಹತ್ತಿರ ಇದೆ, ನಮ್ಗೆ ಕಾಣಿಸ್ತೈತಿ ಎದುರು ಬದುರು.
ಹಾಂ ಸರ್. ಹಾಂ ಸರ್.
ಆ ಅಲ್ಲಿ ತನಕ ನಾವು ಹೋಗಿದ್ವಿ. ಹೋಗಿ ಮತ್ತು ಒಂದು ಆ ಸೇವೆಯನ್ನು ಮುಗಿಸ್ಕೊಂಡು ಸೀದಾ ಸಿಕಂದ್ರಾಬಾದ್ ಬಂದುಬಿಟ್ಟು ನಾನು ರಿಟರ್ನ್ ಬಂದೆ ಮೇಡಮ್.
ಮೇಡಮ್, ಇವರು ಮಿಲಿಟರಿಯಲ್ಲಿ ಇದ್ದಾಗಲೇ ನೀವು ಅವ್ರ ಕೈ ಹಿಡಿದ್ರಿ, ಅವಾಗ ನಿಮಗೇನು ಭಯ ಅಥವಾ ಹೆಂಗಪ್ಪ ಅಂತ ಏನಾದ್ರು ಆತಂಕಗಳಿದ್ವಾ ಅಥವಾ ಮನಪೂರ್ವಕವಾಗಿ ಇಲ್ಲ ಏನೇ ಇರ್ಲಿ ಅವರು?
ಹಾ. ಇಲ್ಲ ಇಲ್ಲ, ನನಗೆ ಮೊದ್ಲಿಂದಾನು ಸ್ವಲ್ಪ ದೇಶ ಅಭಿಮಾನ ಜಾಸ್ತಿ.
ಹಾ ಹಾ ಮೇಡಮ್.
ಆ, ಎಲ್ಲರೂ ಮೇಷ್ಟ್ರು ಅವ್ರನ್ನ ಇವ್ರನ್ನ ಮದುವೆ ಆಗು ಅಂತ ಹೇಳ್ತಾ ಇದ್ರು.
ಹಾ ಹಾ ಮೇಡಮ್.
ಆದ್ರೆ ನಾನು ಸ್ಪೆಷಲ್ ಆಗಿ ಏನೋ ಒಂದು ಇದು ಮದುವೆ ಆಗ್ಬೇಕು ಅನ್ನೋದು ಒಂದು ನನ್ನ ಆಸೆ ಇತ್ತು.
ನಾನ್ ನೇರವಾಗಿ ಸೈನ್ಯಕ್ಕೆ ಹೋಗ್ಲಿಲ್ದ ಇದ್ರು ಸೈನ್ಯಕ್ಕೆ ಹೋದವ್ರನ್ನ ಕೈ ಹಿಡ್ದ.
ಆ ದೇಶ ಅವ್ರ ಸೇವೆನಾದ್ರೂ ಮಾಡ್ಬೇಕು ಅಂತ ನನ್ನ ಆಸೆ.
ಹಾ ಹಾ
ಆಮೇಲೆ ಇವ್ರ ಅಪಾರ್ಚುನಿಟಿ ಬಂತು ಇವ್ರದ್ದು.
ಹಾ ಹಾ ಮೇಡಮ್.
ಆ ಬಂದಾಗ ಮತ್ತೆ ನಾನು ಒಂದೇ ಮಾತಿಗೆ ಒಪ್ಕೊಂಡೆ.
ಹಾ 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 ಮೇಡಮ್.
ರಿಲೇಷನ್ ಎಲ್ಲ ಬೇಡ ಅಂತಂದ್ರು, ಅಲ್ಲೆಲ್ಲ ಹೋಗ್ಬೇಕು ಯಾಕೆ ಸುಮ್ಮನೆ ರಿಸ್ಕು ಅಂತಂದೇಳಿ. ಅಮ್ಮನೂ ತುಂಬಾ ಅಳ್ತಾ ಇದ್ರು.
ಹಾ ಮೇಡಮ್.
ಆದ್ರೂ ನಾನು ರಿಸ್ಕ್
ನಾವು ಕಾರ್ಗಿಲ್ ವಾರ್
ಇವತ್ತು ಯಾರ ಹೊರಗುಂಟಾಗ ಹುಷಾರು ಹುಷಾರು ಅಂತ ಹೇಳ್ತೇವೆ ಮೇಡಮ್ ಅಂತದು.
ಅಂತ ಹೇಳ್ತಾ ಇದ್ರು. ನಮ್ಮ ಫ್ರೆಂಡ್ಸ್ ಎಲ್ಲಾನು ಹೇಳಿದ್ರು ಬೇಡ ಬೇಡ ಅಂತ.
ಹಾ ಹಾ ಹಾ.
ಇಲ್ಲ ಇಲ್ಲ, ನನಗೆ ಅವ್ರನ್ನೇ ಮದುವೆ ಆಗ್ಬೇಕು ನಾನು ಅಂತಂದು ಹೇಳ್ಬಿಟ್ಟು ಇವ್ರನ್ನೇ ಮದುವೆ ಆಗಿದ್ದು.
ತುಂಬಾ ಧನ್ಯವಾದಗಳು ಮೇಡಮ್.
ಹ್ಮ್, ನನಗೆ ತುಂಬಾ ಖುಷಿ ಇದೆ ಅವ್ರನ್ನ ಮದುವೆ ಆಗಿ.
ಅಂತ ಅಂತ ಸಂದರ್ಭದಲ್ಲಿ ನೀವು ಅವ್ರನ್ನ ಕೈ ಹಿಡಿದು ಈ ತರ ಎಲ್ಲ ಆ, ಇದು ಮಾಡಿ ಸ್ವಲ್ಪ ಪ್ರೋತ್ಸಾಹ ನೀಡಿದಿರಲ್ಲ ಮೇಡಮ್ ನೀವು, ನಿಮ್ಗೂ.
ಹ್ಮ್.
ಹೌದು ಮೇಡಮ್, ಅವ್ರ ಪ್ರೋತ್ಸಾಹ ಬೇಕೇ ಬೇಕು.
ಹೈದ್ರಾಬಾದಲ್ಲಿದ್ದಾಗೆ ಕಾರ್ಗಿಲ್ ವಾರ್ ಶುರು ಆಗ್ಬಿಡ್ತು.
ಕಾರ್ಗಿಲ್ ವಾರ್ ಆಯ್ತು.
ಹಾ ಹಾ ಮೇಡಮ್.
ಹಾ, ಅವಾಗ ನಮ್ಮಮ್ಮಂದು ಒಂದೇ ಕಾಟ,
ಕಾರ್ಗಿಲ್ ವಾರ್ ಮುಗಿದ ನಂತರ ನಾವು ಬಂದು.
ಹಾ
ಮನೆಗೆ ಬರ್ರಿ ಮನೆಗೆ ಬರ್ರಿ, ಕಾರ್ಗಿಲ್ ಯುದ್ಧಕ್ಕೆ ಹೋಗೋದು ಬೇಡ.
ಹಾ ಆ ಸಂದರ್ಭದಲ್ಲಿ ನೀವು ಅದನ್ನ ಹಂಗಾರೆ
ಹೌದು,
ಇಲ್ಲ ಇಲ್ಲ ಹೋಗ್ಬೇಕು ಅಂತ.
ಅನುಭವಿಸಿದ್ದೀರಾ?
ನಾವು ಹೋಗ್ಬೇಕಾಯ್ತು. ನಾವು ರಿಯರಲ್ಲಿ ನಾವಿದ್ವಿ ಮೇಡಮ್.
ಇವರು
ಹಾ ಹಾ
ಅದು ಫ್ರಂಟ್ನಲ್ಲಿ ಎಲ್ಲ ನಮ್ಮ ಬಟಾಲಿಯನ್ ಹೋಗ್ಬಿಟ್ಟು ಅಷ್ಟು ಕಂಪ್ಲೀಟು.
ಹಾ ಹಾ
ಆ ಆ ಜಾಗನ ನಾವು ತುಂಬಿಕೊಂಡಿದ್ದೆ ಮೇಡಮ್. ಯಾಕಂದರೆ ನಾವು ಖಾಲಿ ಬಿಡಂಗಿಲ್ಲ ಯಾವ ಜಾಗದಲ್ಲಿ.
ಹಾ ಹಾ ಹಾ
ನಮ್ಮ ಟೆಕ್ನಿಕಲ್ ಸ್ಟ್ರೆಂತ್ ಆಗಿ ಅವ್ರ ಜೊತೆ ನಾವು ಹೋಗಿದ್ದೀವಿ ಅಷ್ಟೇ. ಬಟ್ ನಾವು ಫ್ರಂಟಲ್ಲಿ ಆರ್ಟ್
ಬಟ್ ಅದರಲ್ಲಿ ನಿಮ್ಮ ಪಾತ್ರ ಐತಿ ಕಾರ್ಗಿಲ್ ಯುದ್ಧದ
ಇದೆ ಕಾರ್ಗಿಲ್
ಆರ್ಟಿಲರಿ
ಸಂದರ್ಭದಲ್ಲಿನೂ ಕೂಡ ನಿಮ್ಮ ಪಾತ್ರ.
I hundred percent.
ಆರ್ಟಿಲರಿ ಇನ್ಫೆಂಟ್ರಿ ಏನದಲ್ಲ, ಇವು ಎಕ್ದಮ್ ಫ್ರಂಟ್ ಲೈನ್ ಮೇಡಮ್ ಇವರೇ.
ಹಾ ಹಾ
ಕಾರ್ಗಿಲ್ ಯುದ್ಧದಲ್ಲಿ ಪುಂಚದಲ್ಲಿ ಇದ್ವಿ ಫಸ್ಟ್, ಪುಂಚದಲ್ಲಿ ಇಲ್ಲಿ ಬಾರ್ಡ್ರ್ ಮೇಲೆ, ಚೈನಾದಲ್ಲಿ ಸತ್ರ ಮೇಲೆ ಸರ್, ಚೈನಾದಲ್ಲಿ ಅಲ್ಲೇ ಎಲ್ಲ ಸೆವೆಂಟೀನ್ ಮೇಲೆ ಹಿಂಗೆ ಮಾಡಿ ಹದಿನೆಂಟು ವರ್ಷ ಮಾಡಿದ್ವಿ.
ಹಾ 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 ಸರ್. ಹಾ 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 ಸರ್.
ಇನ್ ಹಾಂ ಇನ್ಫೆಂಟ್ರಿ
ಹದಿನೆಂಟು ವರ್ಷ ಸರ್. ಹಾ, ಹೆಂಗಿತ್ತು ಸರ್ ನಿಮಗೆ ಅವಾಗ ಆ ಕಾರ್ಗಿಲ್ ಯುದ್ಧದ ಸಂದರ್ಭ?
ಕಾರ್ಗಿಲ್ ನಮ್ಗೆ ಏನು ಅನಿಸಿಲ್ಲ. ಇನ್ಫೆಂಟ್ರಿ ರೋಜ್ ನಮ್ದು ಅಲ್ಲೇ ಎಲ್ ಸಿ ಮೇಲೆ ಇರ್ತಿದ್ವಿ.
ಹಾ ಹಾ ಸರ್.
ಒಂದು ಮೂರು ವರ್ಷ ಅಲ್ಲಿ ಫೀಲ್ಡಲ್ಲಿ, ಮೂರು ವರ್ಷ ಪೀಸಲ್ಲಿ ಇದ್ದರೆ ಫ್ಯಾಮಿಲಿ ಜೊತೆ ಇರ್ತಿದ್ವಿ.
ಹಾ ಸರ್.
ಇಲ್ಲಿ ಬಂದರೆ ಸ್ವಲ್ಪ ಕಠಿಣ ಇರ್ತಿತ್ತು ಪೀಸಲ್ಲಿ, ಟ್ರೈನಿಂಗಿನ ಹಾರ್ಡ್ ಇದು ಮಾಡ್ತಿದ್ರು.
ಹಾ ಹಾ ಸರ್.
ಇಲ್ಲಿ ಟ್ರೈನಿಂಗ್ ಮಾಡಿಸ್ಕೊಂಡು ಮೂರು ಮೂರು ವರ್ಷ ಬಾರ್ಡ್ರಿಗೆ ಹೋದ್ವಿ.
ಹ್ಮ್ ಹಾ ಹಾ ಸರ್.
ಈ ಲಾಸ್ಟ್ ಇಯರ್ ಬರೋ ಮುಂದೆ ನಾವು ಎರಡು ಸಾವಿರ ಆರಲ್ಲಿ ಬಂದಿದ್ದು. ಆ ಟೈಮ್ ಮೊನ್ನೆ ಪುಲ್ವಾಮ ಆಗಿತ್ತಲ್ಲ, ಅದ್ರ ಬಂದೋಬಸ್ತಿಗೆ ನಾವು ಒಂದು ಎರಡು ಬಟಾಲಿಯನ್ ಇತ್ತು.
ಹಾ ಸರ್. ಹಾ ಸರ್. ಹಾ ಹಾ ಸರ್.
ಪುಲ್ವಾಮಾದಿಂದ ಒಂದು ಐದು ಕಿಲೋಮೀಟರ್ ನಮ್ಮ ದೇಶ ಇರ್ತಿತ್ತು.
ಹಾ ಹಾ ಸರ್.
ಅವರು ಸಿಟಿನವರು ಬರ್ತಾರಲ್ಲ, ಅವ್ರ ಸಪೋರ್ಟು, ಅವ್ರ ಟೆಂಟು ಗಿಂಟು ಊಟದ ವ್ಯವಸ್ಥೆ ಅದು ಇದು ಎಲ್ಲ ಮಾಡಿದ್ವಿ.
ಹಾ ಹಾ ಸರ್. ನೀವು ಸರ್. ಹಾ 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 ಸರ್.
ಹ್ಞೂ ಎರಡು ಸಾವಿರ ಆರಲ್ಲೇ ಇದು ಬಂದ್ವಿ.
ಈಗ
ಇನ್ಫೆಂಟ್ರಿ ನಾವು ಎಲ್ಲಾದ್ರೂ ಹೋದ್ರು ನಾವು ಫಸ್ಟ್
ಈಗ ಏನ್ ಅನ್ಸುತ್ತೆ ಸರ್ ಅದೆಲ್ಲ ಘಟನೆಗಳನ್ನ ನೋಡ್ತಾ ಇದ್ದೀರಿ ದಿನನಿತ್ಯ, ಅದ್ರ ಬಗ್ಗೆ ನಿಮ್ಮ?
ನೋಡಿದ್ರೆ ಮತ್ತೆ ಏನು ಮಾಡೋಕ್ಕಾಗಲ್ಲ ಮೇಡಮ್. ಈಗ ನಾವು ಹೋಗ್ತೀನಂದ್ರೆ ನಮ್ನ ಯಾರು ತೊಗೊಳಗಲ್ಲ.
ಹಾ ಸರ್.
ಈಗ ಈಗ ಮತ್ತೆ ನಾವು ಜೋಶ್ ಬರ್ತೈತೆ, ಜೋಶ್ ಬರ್ತೈತೆ, ಮತ್ತೆ ಏನು ನಮ್ನ ಯಾರು ಕೇಳಂಗಿಲ್ಲ.
ಹಾ ಸರ್, ಸಾಕು ಸರ್, ಇಷ್ಟ ಇಷ್ಟೊಂದು. ಹಾ ಸರ್.
ಈಗ ಇಲ್ಲಿ ಅಲ್ಲಿ ಎಲ್ಲ ಇದು ಇದ್ದಾರೆ.
ಹಾ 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 ಸರ್. ಹಾ ಹಾ ಸರ್.
ಹ್ಞೂ ಸಿಟ್ಟು ಬರ್ತೈತೆ, ಏನು ಮಾಡೋಕ್ಕಾಗಲ್ಲ.
ಏನ್ ಅನ್ಸುತ್ತೆ ಸರ್ ಅದ್ರ ಬಗ್ಗೆ ಈಗ ನಮ್ಮೆಲ್ಲ ನೀವಿದ್ದಾಗಿಂದು?
ಈಗ ಹೆಮ್ಮೆ ಅನಿಸ್ತೈತೆ, ನಮ್ಮ ಸೈನಿಕರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೇದು ಮಾಡ್ತಾರೆ, ಮಾಡ್ತಾ ಇದ್ದ ಮಾಡಿದ್ದಾರೆ, ಹೆಮ್ಮೆ ಪಡ್ಬೇಕಮ್ಮ.
ಹಾ ಸರ್. ಹಾ ಸರ್. ಈಗ ನೀವಿದ್ದಾಗ್ಯೂ ಈಗ ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ ಹೋರಾಟದ ಪ್ರಕ್ರಿಯೆಗಳಲ್ಲಿ ಸಾಕಷ್ಟು ಬದಲಾವಣೆ, ಏನ್ ಅನ್ಸುತ್ತೆ?
ಬಾ ಪ್ರಕ್ರಿಯೆ ಎಲ್ಲ ಬದಲಾಗ್ತದೆ. ಈಗೆಲ್ಲ ಆಟೋಮೆಟಿಕ್ ಆಯ್ತಾ ಬರ್ತಿದೆ ಮೇಡಮ್.
ಹಾ ಸರ್.
ಮೊದಲು ನಾವೇ ಹೋಗ್ಬೇಕಾಗ್ತಿತ್ತು.
ಹಾ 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 ಸರ್.
ಭಾಳ ಒಂದು ಎಲ್ಲಾರು ಇತ್ತು ಅಂದ್ರೆ ಎಲ್ಲಾದ್ರು ಅಲ್ಲಿ ಇಲ್ಲಿ ತಿರುಗಾಡ್ಬೇಕು. ಭಾಳ ಒಂದು ಏಯ್ಟಿ ಫೋರ್ ಮೀಟರ್ ಒಂದು ಏಳು ಕಿಲೋಮೀಟರ್ ಎಂಟು ಕಿಲೋಮೀಟರ್ ಅಷ್ಟೇ ಹೋಗ್ತಿತ್ತು.
ಸ್ವಲ್ಪ ಹಾ ಹಾ ಸರ್.
ಈಗ ಏನಿಲ್ಲ, ನಾನ್ನೂರು ಕಿಲೋಮೀಟರ್ ಐನೂರು ಕಿಲೋಮೀಟರ್ ಇಂಥ ಹತ್ಯಾರ ಬಂದಿದ್ದಾರೆ.
ಹಾ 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 ಈಗ ನಾವಿದ್ದಾಗಿದ್ದು ಇದ್ದಿದ್ರಿ ನೀವು ಎಷ್ಟು ಚೆನ್ನಾಗಿ ಮಾಡ್ತಿದ್ದೆ ಅನಿಸುತ್ತಲ್ಲ
ಏನು ಹತ್ಯಾರ ಏನು ಅಂತಿಲ್ಲ, ಇವಾಗ ಇನ್ನೂ ಚೆನ್ನಾಗಿರ್ತಿತ್ತು.
ಟೆಕ್ನಾಲಜಿ ಅಡ್ವಾನ್ಸ್ ಇದೆ,
ಸರ್ ಈಗ?
ಹ್ಞೂ ಈ ಎಲ್ಲ ಅಡ್ವಾನ್ಸ್
ಟೆಕ್ನಾಲಜಿ ಅಡ್ವಾನ್ಸ್ ಇದೆ,
ಹಾ ಸರ್, ನಿಮಗ್ ಪೂರ್ತಿ ಗೊತ್ತಿರುತ್ತೆ ಸರ್
ಇದೆ ಮೇಡಮ್. ಹ್ಞೂ
technology full advance.
Technology ಬಗ್ಗೆ. ಹಾ ಹಾ ಸರ್.
ಬೇಕಾಗ್ತದೆ.
ಸರ್, ತಮ್ಮ ಅನುಭವಗಳನ್ನ ಹೇಳ್ತೀವಿ. ಮಂಜುನಾಥ್ ಗೌಡ ಸರ್.
ಇವರು ಮೇನ್ ರೀ ಮೇಡಮ್.
ನಮ್ಮ ನನ್ನ ಹೆಸರು ಮಂಜುನಾಥ್ ಗೌಡ್ರ ಅಂತಂದು.
ನಾವು ಮರಾಠ ಇನ್ಫೆಂಟ್ರಿ ಮೇಡಮ್.
ಹಾ
ನಾವು ಎರಡ್ ಸಾವಿರದ ನಾಲ್ಕರಲ್ಲಿ ಮಿಲಿಟ್ರಿ ಸೇರಿದ್ವಿ.
ಹಾ ಸರ್.
ಮಿಲಿಟ್ರಿ ಸೇರಿದ ಮುಂಚೆ ನಮ್ಮ ಮಿಲಿಟ್ರಿ ಸೇರ್ಬೇಕನ್ನೋದು ಹುಚ್ಚುನಿತ್ತು ಮತ್ತು ಕಿಚ್ಚುನು ಇತ್ತು ಎದೆಯಲ್ಲಿ.
ಹಾ ಸರ್.
ಮಿಲಿಟ್ರಿ ಸೇರ್ಬೇಕು, ಪಾಕಿಸ್ತಾನ ನಿರ್ಮೂಲ ಮಾಡ್ಬೇಕನ್ನೋ ಎದೆಯಲ್ಲಿ ಕಿಚ್ಚು ಕೂಡ ಇತ್ತು.
ಹಾ ಸರ್.
ಈಗ ಕೂಡ ಯುದ್ಧಕ್ಕೆ ಕಳಿ ಈಗ ಕಳಿಸಂದ್ರೆ ನಾಳೆ ಹೋಗಕ್ಕೆ ರೆಡಿ ಇದೀನಿ ನಾನು ಯುದ್ಧ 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 ಮಾಡ್ಲಿಕ್ಕೆ.
ಹಾ ಸರ್. ಹಾ ಸರ್.
ಅದು ಪಹಲ್ಗಾಮಲ್ಲಿ ನಡೆದಂಥ ಆ ದುರ್ಘಟನೆ ನೆನೆದುಕೊಂಡು ನಮ್ದು ಒಂದು ದಿನ ರಕ್ತ ಕುದಿತಿತ್ತು ನಮ್ಮದು.
ಹಾ ಸರ್.
ಈಗ ಕೂಡ ನಾವು ಅಲ್ಲಿಗೆ ಯುದ್ಧ ಮಾಡಕ್, ಪಾಕಿಸ್ತಾನದ ಯುದ್ಧ ಮಾಡಕ್ಕೆ ಹೋಗಪ್ಪ ಅಂತಂದ್ರೆ ನಾಳೆ ಹೋಗಕ್ಕೆ ಸಿದ್ಧದೀನಿ ನಾನು.
ಹಾ
ಆದ್ರೆ ನಮ್ಮ ಸುಮಾರು ನಂದು ಒಂಬತ್ತು ವರ್ಷ ಕಾಲ ಒಂಬತ್ತು ವರ್ಷ ಕಾಲ ನಾನು ಎಲ್ ಸಿಲಿ ಡ್ಯೂಟಿ ಮಾಡಿದ್ದೀನಿ.
ಹಾ ಸರ್.
ಎಲ್ ಸಿಲಿ ಒಂಬತ್ತು ವರ್ಷ ಕಾಲ ಎಲ್ ಸಿಲಿ ಡ್ಯೂಟಿ ಮಾಡಿದ್ದೀನಿ. ಕಾಲ ಚೀನಾ ಬಾರ್ಡ್ರಲ್ಲಿ ಚೀನಾ ಬಾರ್ಡ್ರಲ್ಲಿ ಡ್ಯೂಟಿ ಮಾಡಿದ್ದೀನಿ.
ಹಾ
ಭಾಳ ಭಾಳ ಅಂದ್ರೆ ಭಾಳ ಕಷ್ಟ ಕಷ್ಟ ಸನ್ನಿವೇಶಗಳು ಇರ್ತವೆ ಮೇಡಮ್ ಅಲ್ಲಿ ಎಲ್ ಸಿಯಲ್ಲಿ ಎಲ್ ಸಿಯಲ್ಲಿ ಅದು ಈಗ ನಾನು ತರಕಾರಿ ಗಿರ್ಕಾರಿ ಎಲ್ಲ ಹದಿನೈದು line of
ಹಾ ಸರ್. ಸರ್, ಎಲ್ ಸಿ ಅಂದ್ರೆ ಸ್ವಲ್ಪ ಹೇಳ್ರಿ sir.
Line line up
control ಎಲ್ಲ ಲೈನ್ ಆಫ್ ಕಂಟ್ರೋಲ್ ರೀ, ಅಲ್ಲೇ ಅದ್ರ ಜೊತೆ ಡ್ಯೂಟಿ ಮಾಡಿದ್ದೇನೆ.
ಹಾ
ಫಿನಿಶಿಂಗ್ ಇರ್ತಾರೆ.
ಹಾ ಹಾ ಸರ್.
ಹಾಂ,
ಹಾ ಸರ್.
ಆ ಕಡೆ ಅವರು ಈ ಕಡೆ ಇವರು.
ಹಾ ಹಾ
ಅಲ್ಲಿ ನಾವು ಆ ಪೋಸ್ಟ್ಗೆ ಆ ಮೊದಲು ಎರಡ್ ಸಾವಿರದ ನಾಲ್ಕು ಐದರಲ್ಲಿ ಆ ಪೋಸ್ಟ್ಗೆ ಹೋಗ್ಬೇಕಪ್ಪ ಅಂತಂದ್ರೆ ನಮ್ಮ ಎಲ್ಲ ಸಾಮಾನು ಹೊತ್ಕೊಂಡು ಪಿಟ್ಟು ಪಿಟ್ಟು ವೆಪನ್ ಅಮ್ನೇಷನ್ ಎಲ್ಲ ತಗೊಂಡು ಏಳು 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 ತಾಸು ಗುಡ್ಡ ಹತ್ಬೇಕ್ರಿ ನಾವು ಆ ಪೋಸ್ಟ್ಗೆ ಹೋಗ್ಬೇಕಾದ್ರ.
ಹಾ ಹಾ ಸರ್.
ಆ ಪೋಸ್ಟ್ಗೆ ಹೋಗ್ಬೇಕಾದ್ರೆ ಅಲ್ಲಿ ಏಳು ಏಳು ತಾಸು ಗುಡ್ಡ ಹತ್ತಿ ನಾವಲ್ಲಿ ಸುಮಾರು ನಾಲ್ಕರಿಂದ ಐದು ತಿಂಗಳು ಒಟ್ಟು ಅಲ್ಲೇ ಡ್ಯೂಟಿ ಮಾಡಿ ಮತ್ತೆ ನಾವು ರಜೆ ಬರ್ಬೇಕಾದ್ರೂ ಸುಮಾರು ಅಷ್ಟ ಏಳರಿಂದ ಎಂಟು ತಾಸು ಇಳ್ದಾನ ರಜೆ ಬರ್ಬೇಕಾಗತ್ತೆ.
ಹಾ ಸರ್.
ಇಂಥ ಪರಿಸ್ಥಿತಿ.
ಹಾ ಸರ್.
ಕಾಯಿಪಲ್ಯ ಎಲ್ಲ ಅಲ್ಲಿ ಹದಿನೈದು ದಿನಕ್ಕೊಮ್ಮೆ ಕಾಯಿಪಲ್ಯ ಬರ್ತಾರೆ ಎಲ್ ಸಿ ಒಳಗೆ.
ಹಾ ಸರ್.
ಹದಿನೈದು ದಿನಕ್ಕೊಮ್ಮೆ ಕಾಯಿಪಲ್ಯ ಒಂದು ಎರಡು ಮೂರು ದಿನದೊಳಗೆ ಎಲ್ಲ ಕಾಯಿಪಲ್ಯ ಎಲ್ಲ ಖಾಲಿ ಖಾಲಿ ಆಗಿಬಿಡ್ತದೆ ರೀ.
ಹಾ ಸರ್.
ಉಳಿದ್ ಬರೀ ಆಲೂಗಡ್ಡೆ ಅಷ್ಟೇ ಉಳಿತೈತಿ. ಆಲೂಗಡ್ಡೆ ಅದನ್ನ ಒಮ್ಮೆ ಸೀದ ಹೆಚ್ಚು ಮಾಡ್ತಿದ್ವಿ, ಒಮ್ಮೆ ಅಡ್ಡ ಹೆಚ್ಚು ಮಾಡೋದು, ಅದನ್ನ ಆಲೂ ಆಲೂಗಡ್ಡೆನೇ ತಿನ್ನೋದು ಉಳ್ದಿನ.
ಹಾ ಸರ್.
ಮತ್ತೆ ಒಳ್ಳೆ ಮತ್ತೆ ಫೈರಿಂಗ್ ಏನಾರು ಚಲೋ ಆತಂದ್ರೆ ಅದು ಬರ್ತಿದ್ದಿಲ್ಲ. ಒಟ್ಟು ಡ್ರೈ ಡ್ರೈ ಇದು ಅವನ ಒಟ್ಟು ಅದ್ರ ಮ್ಯಾಗನ ಜೀವನ ನಡೆಸಿದ್ರಿ.
ಸರ್, ಅಲ್ಲ, ಈ ಹೆವಿ ಕೆಲಸ ಅಂದಾಗ ಫಸ್ಟಿಗೆ ಊಟ ಸರಿಯಾಗಿರ್ಬೇಕು ಸರ್, ನಿಮಗೆ ಶಕ್ತಿ ಬರ್ಬೇಕಾದ್ರೆ.
ಭಯಂಕರ ಎಲ್ ಸಿಯಲ್ಲಿ ಭಾಳ ಆ ಸೈನಿಕರು ಕಷ್ಟ ಅನುಭವಿಸ್ತಾರೆ. ಇಲ್ಲ ಅಲ್ಲ ನೋಡ್ರಿ, ಇಲ್ಲಿ ಊಟ ಊಟ ಎಲ್ಲ ಊಟ ಎಲ್ಲ ನಮ್ಮ ಭಾರತ ಸರ್ಕಾರದವ್ರು ಊಟ ಎಲ್ಲ ಸರಬರಾಜು ಮಾಡ್ತಾರ.
ಮತ್ತೆ ಅಂತ ಸಂದರ್ಭ. ಹಾ ಸರ್.
ಎಂತ ಜಾಗ ಅಂತಂದ್ರೆ ಅಲ್ಲಿ ಸಾಮಾನ್ಯ ವ್ಯಕ್ತಿಗೆ ಒಂದು ಲೀಟರ್ ನೀರು ಕೂಡ ಒಯ್ಯೋದಾಗಲ್ಲ.
ಹಾ ಹಾ ಸರ್.
ಅಂತ ಜಗದೊಳಗ ನಮ್ಮ ಭಾರತ ಸರ್ಕಾರದವರು ಪ್ರತಿಯೊಂದು ಎಲ್ಲ ಸರಬರಾಜು ಮಾಡ್ತಾರ.
ಹಾ ಹಾ
ಅದಕ್ಕೆ ನಾನು ನಮ್ಮ ಭಾರತ ಸರ್ಕಾರಕ್ಕೆ ಮತ್ತು ನರೇಂದ್ರ ಮೋದಿ ಅವರಿಗೆ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಾ ಸರ್.
ಮತ್ತು ಈ
ಈಗ ನೀವು ನಿವೃತ್ತಿ ಹೊಂದಿ ಎಷ್ಟು ವರ್ಷ ಆಯ್ತು ಸರ್ ಈಗ?
ನಾವು ನಿವೃತ್ತಿಯಾಗಿ ಈಗ ಸುಮಾರು ನಾಲ್ಕು ಮೂರು ವರ್ಷ ಮುಗಿದು ನಾಲ್ಕನೇ ವರ್ಷ ಚಲ್ತಿದೆ ಮೇಡಮ್ ಅವ್ರ.
ಇತ್ತೀಚೆಗೆ ಸರ್, ರೀಸೆಂಟ್ ಆಗಿ ನೀವು ಇದನ್ನ.
ಆ ರೀಸೆಂಟ್ ಎರಡ್ ಸಾವಿರದ ಇಪ್ಪತ್ತೆರಡರಾಗ ನಾವು ಎರಡ್ ಸಾವಿರದ ಇಪ್ಪತ್ತೆರಡು ಮಾರ್ಚ್ ಮೂವತ್ತೊಂದಕ್ಕೆ ನಾವು ನಿವೃತ್ತಿ ಆಗಿದ್ದೀವಿ ಮೇಡಮ್.
ಹಾ ಸರ್.
ಈಗ ನಮ್ಗೆ ಸುಮಾರು ಮೂರು ವರ್ಷ ಮುಗಿದು ನಾಲ್ಕನೇ ವರ್ಷ ರನ್ನಿಂಗ್ ಇದೆ.
ಹಾ ಸರ್. ಆದ್ರೂ ಈಗಲೂ ನಾನು ಹೋಗ್ತೇನೆ ಅನ್ನುವಂತ ಕಿಚ್ಚಿದೆ ನಿಮಗೆ.
ಈ ಹೌದು, ನಮಗೆ ಏಳು ವರ್ಷವರೆಗೆ ಏಳು ವರ್ಷವರೆಗೆ ನಮ್ಗೆ ಸಮ ಕಾಲಾವಕಾಶ ಇರುತ್ತಾ. ಯುದ್ಧ ಏನಾರ ನಡೆದ್ರ ಯುದ್ಧ ಏನಾರ ನಡೆದ್ರ ಹೋಗ್ಲಿಕ್ಕೆ ನಮ್ಗೆ ಕಾಲಾವಕಾಶ ಇರ್ತದ.
ಹಾ ಸರ್. ಮತ್ತೆ ಹೋಗೋದಿಕ್ಕೆ. ಹಾ ಹಾ ಸರ್.
ನಾವು ಯುದ್ಧ ನಡಿಲಿ ನಾ ಯಾವಾಗ ನಾಳೆ ಹೋಗೋ ಅಂತಂದ್ರೆ ನಾನು ನಾಳೆ ಅಂದ್ರೆ ನಾನು ನಾಳೆ ಹೋಗ್ಲಿಕ್ಕೆ ಸಿದ್ಧ ಇದೀನಿ ಮೇಡಮ್ ಯುದ್ಧ ಮಾಡ್ಲಿಕ್ಕೆ.
ಹಾ ಸರ್.
ಹ್ಮ್
ಇನ್ನು ಸಣ್ಣ ಸಣ್ಣ ಮಕ್ಳು ಇದಾವೆ, ಬಂದಿದ್ರು, ನಾನೆಲ್ಲ ನೋಡಿದೆ.
ಸಣ್ಣ ಸಣ್ಣ ಮಕ್ಳು ಸಣ್ಣ ಸಣ್ಣ ಮಕ್ಕಳ ನಮ್ಗೆ ಕಾಪಾಡಕ ದೇವ್ರ ಅದನ್ರಿ.
ಹಾ ಹಾ ಸರ್.
ಆದ್ರೆ ನಾನು ಭಾರತ್ ಮಾತೆ ಕಾಪಾಡಕ ನಾನು ಈಗ ಕೂಡ ಹೋಗ್ಲಿಕ್ಕೆ ಸಿದ್ಧ ಇದೀನಿ ಮೇಡಮ್.
ಅಭಿನಂದನೆಗಳು ಸರ್, ಅಭಿನಂದನೆಗಳು ತುಂಬ ಹೃದಯ. ನಿಮ್ಮ ಈ ಮಾತುಗಳನ್ನು ಕೇಳಿದಾಗ ಎಂತರಿಗೂ ಕೂಡ ಅದು ಹುರುಪು ಬರ್ತಕ್ಕಂತ ವಿಷಯನೇ ಸರ್. ಈಗ ಯುವಕರಿಗೆ ಏನ್ ಹೇಳಕ್ ಬಯಸ್ತೀರಿ?
ಆ ಯುವಕರಿಗೆ ನಾನು ಏನು ಹೇಳಕ್ ಇಷ್ಟಪಡ್ತೀನಪ್ಪ ಅಂತಂದ್ರೆ ಈಗಿನ ಯುವಕರಲ್ಲಿ
ಆಮೇಲೆ ಯುವಕರು ಹೇಗೆ?
ನಮಗೆ ಏನೂ ಸಿಕ್ಕಿದಿಲ್ಲ ಮೇಡಮ್.
ಹಾ
ಹಾ
ಈಗ ಪಾಲಕರ ಕೇಳೋಕ್ಕಿಂತ ಮುಂಚೆನೆ ಪಾಲಕರು ತಂದು ಕೊಡ್ತಾರೆ.
ಅದು ಹಾ
ಆ ಮಕ್ಳು ಏನು ಭಯ ಇಲ್ಲ, ಯಾವ್ದು ಇದು ಇಲ್ಲ.
ಹಾ ಹಾ ಸರ್. ಅವು ಆ, ಬೇಕು ಅನ್ನೋ ಬೇಡಿಕೆನೇ ಇಲ್ಲ
ಹೌದ್ರಿ,
ಇಲ್ಲ, ಅವರಿಗೆ
ಅವ್ರ.
ಹೌದೌದು
ಬೇಡಿಕೆನೇ ಇಲ್ಲ.
ಹಾ, ಹಸುವು ಅಂತಾನೆ ಕೇಳಂಗಿಲ್ಲ.
ಅವ್ರ ಬೇಡಿಕೆ ಮುಂಚೆನೆ ಪಾಲಕ. ಹ್ಮ್
ಇದನ್ನ ಅದಕ್ಕಿಂತ ಮುಂಚೆನೆ ನಾವು ಪೂರೈಸೋದ್ರಿಂದ ಅವ್ರ ಅದರ ಅಗತ್ಯ ಏನಂತ ಯುವಕರಿಗೆ ಆಗ್ತಾ ಇಲ್ಲ
ಹ್ಮ್ ಹ್ಮ್
ಹೌದು, ಯುವಕರಿಗೆ ಅದು ಅದ್ರ ಬಗ್ಗೆ ಏನು ದೇಶದ ಮ್ಯಾಗ ಪ್ರೀತಿ ಇಲ್ಲ, ಏನಿಲ್ಲ.
ಅಂತಂದ್ರೆ ಮಕ್ಕಳಿಗೆ.
ಅದ ಕಾರಣಕ್ಕಾಗಿ ನರೇಂದ್ರ ಮೋದಿ ಅವರು ಅಗ್ನಿವೀರ ಎಂಬ ಯೋಜನೆ ಜಾರಿಗೆ ತಗೊಂಬಂದ್ರು.
ಹಾ ಸರ್. ಹಾ ಸರ್.
ಅದರಲ್ಲಿ ಈಗ ಏನ್ ನೂರು ಮಂದಿ ಏನೋ ಸೆಲೆಕ್ಷನ್ ಆಗ್ತಾರ ನೋಡ್ರಿ, ಅದ್ರೊಳಗ ಯಾರು ದೇಶದ ಮ್ಯಾಗ ಅಭಿಮಾನ ಇರ್ತದೆ ಮತ್ತೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅವ್ರಿಗೆ ಆಸಕ್ತಿ ಇರ್ತದೆ ಅಂತರ ಮಾಡೋ ಇಟ್ಕೊಂತಾರ, ಉಳ್ದಾರ್ನ ನಡೆ ಮತ್ತೆ ಮನೆ ಕಳಿಸ್ತಾರ.
ಹಾ ಸರ್. ಹಾ ಸರ್. ಹಾ ಸರ್.
ಅದು ಒಂದು ಒಳ್ಳೆ ಯೋಜನೆ ಸರ್, ಅಗ್ನಿವೀರ ಯೋಜನೆ ಬಹಳ ಒಳ್ಳೆ ಯೋಜನೆ ಅದು.
ಹಾ ಹಾ ಯಾವ್ದು ಸರ್? ಅಗ್ನಿ ಅಗ್ನಿವೀರ ಅಂತ.
ಅಗ್ನಿವೀರ ಅಗ್ನಿವೀರ ನಾವು ರೀಸೆಂಟ್ ಆಗಿ ರಿಟೈರ್ಡ್
ನಾಲ್ಕು ವರ್ಷ
ಅಗ್ನಿ ಅಗ್ನಿವೀರ ಅಂತ.
ಅಗ್ನಿವೀರ ಅಗ್ನಿವೀರ ನಾವು ರೀಸೆಂಟ್ ಆಗಿ ರಿಟೈರ್ಡ್.
ನಾಲ್ಕು ವರ್ಷ
ಹಾ ಹಾ.
ಹಾ, ನಾ
ಸುಮ್ನೆ ಏನೋ ಈಗ ಉದ್ಯೋಗ
ರೀಸೆಂಟ್ ಸ್ಟಾರ್ಟ್ ಆಯ್ತು.
ಸುಮ್ನೆ ಸುಮ್ನೆ ಇಲ್ಲ, ಆ ಸೇರೋರು ಇರ್ತಾರ.
ಬೇಕು ಅಂತ ಸೇರೋ ಸೇರೋರು ಇರ್ತಾರೆ.
ನಾವ್ ಈಗ ರೀಸೆಂಟ್ ಆಗಿ ರಿಟೈರ್ಮೆಂಟ್ ಆಗಿ ಬರ್ಬೇಕಾದ್ರೆ ಈಗ ಸೆಲೆಕ್ಷನ್ ಆಗಿ ಬರ್ತಿದ್ರಲ್ರಿ ಈಗ ಆ ಯುವಕರು, ಆ ಸೆಲೆಕ್ಷನ್ ಈಗ ಒಂದು ಐದಾರು ತಿಂಗಳು ಡ್ಯೂಟಿ ಮಾಡ್ಬಿಡೋದು, ದೊಡ್ಡ ಒಂದು ಮೊಬೈಲ್ ತಗೊಳ್ಳೋದು, ಆ ಸುಮ್ಮನೆ ಮೊಬೈಲಲ್ಲೇ ಸುಮ್ಮನೆ ಕಾಲಾವಕಾಶ ಕಳಿತಿದ್ರಿ, ಮನೆ ಹೋಗೋದು ಅಂತಿಂತದ್ ಮಾಡೋದು.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್.
ಆ ಹಂಗಾಗಿ ಸ್ವಲ್ಪ ದೇಶದ ಬಗ್ಗೆ ಅಭಿಮಾನ ಇಲ್ಲ.
ಹಾ
ಮತ್ತೆ ಆನಂತರ ಎಲ್ಲಾರು ಕೋರ್ಸ್ ಕಳ್ಸಿದ್ರ ಅಲ್ಲಿಗೆ ಒಟ್ಟ ಏನು ಹೋಗ್ಬೇಕು ಅನ್ನೋದು ಒಟ್ಟ ಇಚ್ಛೆ ಇಲ್ಲ, ಒಟ್ಟ ಏನಿಲ್ಲ.
ಹಾ ಸರ್. ಹಾ ಸರ್.
ಆ ಕಾರಣಕ್ಕಾಗಿ ಮತ್ತ ಅವಾಗ ಬಿಪಿನ್ ರಾವತ್ ಸಾಹೇಬ್ರು ಅವಾಗ ಜನರಲ್ ಇದ್ದಾಗ ಈ ಅಗ್ನಿವೀರ ಒಂದು ಯೋಜನೆ ಜಾರಿಗೆ ತಂದ್ರು.
ಹಾ ಸರ್.
ಇದು ಬಹಳ ಒಳ್ಳೆಯ ಜ- ಯೋಜನೆ. ಅಂದ್ರೆ ಯಾರಿಗೆ ದೇಶದ ಮ್ಯಾಗ ಅಭಿಮಾನ ಇರ್ತೈತಿ, ನಾವು ಕೆಲಸ ಕಾರ್ಯಗಳ ಬಗ್ಗೆ ಯಾರ ಬಗ್ಗೆ ಲಕ್ಷ್ಯ ಇರ್ತೈತಿ, ಯಾರು ನನ್ನ ಕೋರ್ಸ್ ಮಾಡ್ಬೇಕು ಅದ್ರ ಬಗ್ಗೆ ಲಕ್ಷ್ಯ ಇರ್ತೈತಿ, ಅದೇ ಎಲ್ಲರಿಗೆ ಯಾರಿಗೆ ಸೀನಿಯರ್ಗೆ ಗೌರವ ಕೊಡ್ಬೇಕು ಅನ್ನೋರು ಇರ್ತದ ಅಂತಾರ ಮಾತ್ರ ಆರ್ಮಿಲಿ ಇಟ್ಕೊಂತಾರ.
ಹಾ ಸರ್. ಹಾ ಸರ್.
ಉಳ್ದಾರ್ನ ಎಲ್ಲರನ್ನು ಮನೆ ಕಳಿಸ್ಬಿಡ್ತಾರ ಸರ್.
ನಾಲ್ಕು ವರ್ಷ ಆದ್ರೆ ನಾಲ್ಕು ವರ್ಷ ವಾಪಸ್.
ಹಾ ಹಾ ಕಳಿಸ್ ಆ ತರ ಅದೇ ಕಾರಣಕ್ಕಾಗಿ ಇಲ್ಲ.
ಹಾ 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 ಆ ತರ ಎಲ್ಲ ಇದೆ ಸರ್ ಇದು. ಯಾಕೆಂದ್ರೆ ಇಚ್ಛಾಶಕ್ತಿಯಿಂದ ಮಾಡೋದಕ್ಕೂ ಕಷ್ಟಕ್ಕೆ ಮಾಡೋದಕ್ಕೂ ಬೇರೆ ಇರುತ್ತೆ.
ಹಾ, ಇದು ಇದು ಮಿಲಿಟರಿ ಅಂತಂದ್ರೆ ಇದು ಸುಮ್ಮನೆ ಇದು ನೌಕರಿ ಅಲ್ರಿ, ಇದು ನೌಕರಿ ಅಲ್ಲ, ಇದು ದೇಶ ದೇಶ ಕಾಪಾಡುವಂತ ಇದು ಒಂದು ಇದು ಅಂದ್ರ ಇಚ್ಛಾಶಕ್ತಿ ಇದು.
ಹಾ ಸರ್. ಇಚ್ಛಾಶಕ್ತಿ. ಹಾ ಸರ್.
ಹಂಗಾಗಿ ಎಲ್ಲರಲ್ಲಿ ಎಲ್ಲ ನೌಕರಲ್ಲಿ ಏನಪ್ಪಾ ಅಂತ ನನ್ನ ದೇಶದ ಮ್ಯಾಗ ಪ್ರೀತಿ, ಅಭಿಮಾನ ಮತ್ತು ಕಿಚ್ಚಿದ್ರೆ ಮಾತ್ರ ಇದನ್ನ ರಕ್ಷಣೆ ಮಾಡಕ್ ಸಾಧ್ಯ.
ಹಾ ಸರ್.
ಇಲ್ಲಪ್ಪ ಅಂತಂದ್ರೆ ರಕ್ಷಣೆ ಮಾಡಕ್ ಸಾಧ್ಯ ಇಲ್ರಿ.
ಹಾ ಸರ್.
ಆ ಕಾರಣಕ್ಕಾಗಿ ಇದನ್ನ ಯೋಜನೆ ಜಾರಿಗೆ ತಂದ್ರೆ ಇದು ತುಂಬಾ ಒಳ್ಳೆಯ ಯೋಜನೆ ಮೇಡಮ್ ನನ್ನ ಅನಿಸಿಕೆ ಪ್ರಕಾರ.
ಹಾ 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 ಸರ್. ಸರ್, ಈಗ ನಿಮ್ಗೆ ಈಗ ನಂತರದಲ್ಲಿ ಸಾಕು.